ಗಂಗಾವತಿ ನಗರದಲ್ಲಿ RSS ವಿಜಯದಶಮಿ ಉತ್ಸವ, 3000ಕ್ಕೂ ಹೆಚ್ಚು ಗಣವೇಷಧಾರಿಗಳಿಂದ ಭವ್ಯ ಪಥಸಂಚಲನ. ಗಂಗಾವತಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘ RSS ಗಂಗಾವತಿ ನಗರ ಮತ್ತು ಗ್ರಾಮಾಂತರ ಘಟಕಗಳ ವತಿಯಿಂದ ಶನಿವಾರ 1 ನವೆಂಬರ್ 2025 ವಿಜಯದಶಮಿ ಉತ್ಸವ ಮತ್ತು ಭವ್ಯ ಪಥಸಂಚಲನವು ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಮಹಿಳಾ ಕಾಲೇಜು ಮೈದಾನದಿಂದ ವಿಜೃಂಭಣೆಯಿಂದ ಆರಂಭವಾಯಿತು. ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭವಾದ ಪಥಸಂಚಲನದಲ್ಲಿ 3000ಕ್ಕೂ ಹೆಚ್ಚು ಗಣವೇಷಧಾರಿಗಳು ಭಾಗವಹಿಸಿದ್ದರು. ಗಂಗಾವತಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಈ ಪಥಸಂಚಲನಕ್ಕೆ ಸ್ಥಳೀಯ ನಾಗರಿಕರು ಸ್ವಾಗತ ಕೋರಿದರು. ಬೀದಿಗಳಲ್ಲಿ ರಂಗೋಲಿಗಳ ಮೂಲಕ ದೇಶಭಕ್ತರಿಗೆ ಗೌರವ ಸೂಚಿಸಿದರು. ಪಥಸಂಚಲನವು ಸಂಜೆ 6:15 ರಂದು ಮರಳಿ ಅದೇ ಮೈದಾನಕ್ಕೆ ತಲುಪಿತು. ಬಳಿಕ ಸಾಂಸ್ಕೃತಿಕ ಹಾಗೂ ಸಂಘಟನಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನೆರವೇರಿದವು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗಂಗಾವತಿ ನಗರದ ಖ್ಯಾತ ಹಿರಿಯ ವೈದ್ಯರು ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕದ ಮಾಜಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ.ವಿ. ಚಿನಿವಾಲ ಹಾಗೂ ಅಖಿಲ ಭಾರತ ಪ್ರಜ್ಞಾ ಪ್ರವಾಹದ ಸಹಯೋಜಕರು ಶ್ರೀ ರಘುನಂದನ ಜಿ ಹುಬ್ಬಳ್ಳಿ ಉಪಸ್ಥಿತರಿದ್ದು ಸಂಘದ ತತ್ವ, ಗುರಿ ಮತ್ತು ಸೇವಾ ಚಟುವಟಿಕೆಗಳ ಬಗ್ಗೆ ಮಾತನಾಡಿದರು. ಹಾಗೂ ಕಾರ್ಯಕ್ರಮದ ಸಮಗ್ರ ವ್ಯವಸ್ಥೆಯನ್ನು ಶ್ರೀ ದುರ್ಗಾದಾಸ್ ಭಂಡಾರ್ಕರ್ ಹಾಗೂ ಗಂಗಾವತಿಯ ನಗರ ಸಂಯೋಜಕರು ವಹಿಸಿಕೊಂಡಿದ್ದರು. ಸಂಘದ ಧ್ಯೇಯ ಮತ್ತು ಪರಿಶ್ರಮ. ರಾಷ್ಟ್ರೀಯ ಸ್ವಯಂಸೇವಕ ಸಂಘವು ಭಾರತ ದೇಶವನ್ನು ಕೇವಲ ಭೌಗೋಳಿಕ ಪರಿಕಲ್ಪನೆ ಆಗಿ ನೋಡದೆ ಭಾರತ ಮಾತೆಯ ಜೀವಂತ ರೂಪವಾಗಿ ಗೌರವಿಸುತ್ತದೆ. ಭಾರತ್ ಮಾತಾ ಕಿ ಜೈ ಎಂಬ ಘೋಷವಾಕ್ಯದಲ್ಲಿ ಈ ಭಾವನೆ ಪ್ರತಿಫಲಿಸುತ್ತದೆ. ದೇಶದ ಏಕತೆ, ಸಂಸ್ಕೃತಿ ಮತ್ತು ಮೌಲ್ಯಗಳ ಸಂರಕ್ಷಣೆ ಎಂಬ ಧ್ಯೇಯವನ್ನು ತಮ್ಮ ನಿರಂತರ ಪರಿಶ್ರಮಗಳ ಮೂಲಕ ಸಾಧಿಸುತ್ತಿದ್ದು, ಗ್ರಾಮೀಣಾಭಿವೃದ್ಧಿ, ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ ಮತ್ತು ದುರಂತ ನಿರ್ವಹಣೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಂಘ ಸೇವಾ ಚಟುವಟಿಕೆಗಳನ್ನು ನಡೆಸುತ್ತದೆ. ಶಾಖೆಗಳ ಮೂಲಕ ಶಿಸ್ತು, ಸಂಘಟನೆ, ಸಹಕಾರ ಮತ್ತು ಸಾಂಸ್ಕೃತಿಕ ಏಕತೆಯ ಪಾಠಗಳನ್ನು ಬೋಧಿಸಿ ರಾಷ್ಟ್ರದ ಭದ್ರತೆ ಮತ್ತು ಏಕತೆಯ ಬಲವರ್ಧನೆಗೆ ಕೆಲಸ ಮಾಡುತ್ತದೆ. ರಾಷ್ಟ್ರಪ್ರೇಮವು ಕೇವಲ ಭಾವನೆಗೆ ಸೀಮಿತವಲ್ಲ, ಶಿಸ್ತು, ಸೇವಾಭಾವ, ಸಂಸ್ಕೃತಿ ಮತ್ತು ನಿಷ್ಠಾವಂತ ಕಾರ್ಯಗಳಿಂದ ಕೂಡಿದೆ. ಇಂತಹ ದೇಶಪ್ರೇಮಿಗಳಾದ ಕಾರ್ಯಕರ್ತರಿಗೆ ನಮ್ಮ ಹೃತ್ಪೂರ್ವಕ ನಮನಗಳು. ವರದಿ: ಗೋವಿಂದರಾಜ್ ಚಿಲವೇರಿ, VNNews, Gangavati, Koppal ಜಿಲ್ಲೆ.